ಕಿರಿಯರು ಅನ್ನುವುದೆಲ್ಲ ಕೆಮ್ಮತ್ತೆಲ್ಲಿ ಉಳಿತೋ. ಗಟ್ಟಿ ನ್ಯಾಯ ಹೇಳೋ ದಿಟ್ಟ ಹಿರಿಯರಿಗೆ ಮರ್ಯಾದಿಲ್ಲದಂಗೈ.
ಲದಂಗಾಯಿತೋ.
ಏ ಅಬುರು ಬಿಟ್ಟಂತ ಗಬುರು ಮಂದಿ ಈಗ ಜಗದಾಗ ಹೆಚ್ಚೈತೋ. ಅಬುರು ಬಿಟ್ಟಂತ ಗಬುರು ಮಂದಿ ಈಗ ಜಗದಾಗ ಹೆಚ್ಚೈತೋ. ನಾನೇ ಗಳಸಿನಿ ನನ್ನ ಮುಂದ ಯಾರಂತ ರೊಕ್ಕದ ಹೋಚ ಹಿಡಿತೋ. ಅಬುರು ಅಗಶೀಲೆ ಹೊರಗೋಯ್.
ಹೊರಗೋಯ್ತೋ,
ಯಾ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡ.
ನಡೆದೋಯ್ತೋ,
ಏ ಬಾಯಿ ಬಬಲಾದಿ ನುಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಒಳ್ಳಿತೋ.
ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೋಯ್ತ.
ಏ ಏ
ಬಾಯಿ ಬಬಲದಿ ನುಡಿ ಕಡೆ ಕೆಲ್ಲ ಕಡೆ ಜಾತ್ರೆ ಉಳಿತ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೋಯ್ತ. ಬಾಯಿ ಬಬಲದಿ ನುಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಉಳಿತ.
ಏ ತೊಗಲಿನ ಆ ತೊಗಲಿನ ಏ ತೊಗಲಿನ ಚಪ್ಪಲ್ಲ ರೇಷ್ಮೆ ಪಟಗ ಸುತ್ತ ಮಂದಿ ಎಲ್ಲಿ ಒಯ್ಯಿತು.
ಹೋಯ್ತೋ,
ಡಾಬ ಕುಬಸ ಉಡ ಮಂದಿನ ಹುಡುಕಿದ್ರ ಸಿಗದಂಗಾಗಿ ಒಯ್ಯಿತು.
ಆಗಿ ಹೋಯ್ತೋ,
ಏ ತೊಗಲಿನ ಚಪ್ಪಲ್ಲ ರೇಷ್ಮೆ ಪಟಗ ಸುತ್ತ ಮಂದಿ ಎಲ್ಲಿ ಒಯ್ಯಿತು.
ಹೋಯ್ತೋ,
ಡಾಬ ಕುಬಸ ಉಡ ಮಂದಿನ ಹುಡುಕಿದ್ರ ಸಿಗದಂಗ.
ಸಿಗದಂಗಾಗಿ ಹೋಯ್ತೋ.
ಯಾ ಸತ್ಯ ಬೆತ್ತಲೆಯಾಗಿ ಜಗದಾಗ ಸುಳ್ಳಿನ ಸೊಟ್ಗಿರಿ ನಡೀತು.
ಹೌದಪ್ಪ ಹೌದು. ಸರಿ ಅದ ಮಾತ.
ಸತ್ಯ ಬೆತ್ತಲೆಯಾಗಿ ಈ ಜಗದಾಗ ಸುಳ್ಳಿನ ಸೊಟ್ಗಿರಿ ನಡೀತು. ಹೆಚ್ಚಿನ ಆ ಹೆಚ್ಚಿನ ಏ ಹೆಚ್ಚಿನ ಮಾತ್ಮಾರು ಹುಚ್ಚಾಗಿ ಕುಂತಾರ, ಹುಚ್ಚರ ಸಂತಿ ನಡೀತು.
ಸಂತಿ ನಡೀತೋ
ಜಗದಾಗ ಕೊಲೆ ಸುಲಿಗೆ ಹೆಚ್ಚಾಯಿ.
ಹೆಚ್ಚಾಯಿತೋ
ಏ ಸತ್ಯ ಶರಣರು ಸತ್ಯ ಶರಣರು ಸತ್ಯ ಶರಣರು ಆಡಿದ ಸತ್ಯವೇ ನಡೆದೊಯ್.
ಆಡಿದ ಮಾತ ನಡೆದೋಯ್ತೋ.
ಏ ಬಾಯಿ ಬಬಲದೆ ನುಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತ್ವ.
ಏ ಸತ್ತ ಶರಣರು ಆಡಿದ ಮಾತ ಸತ್ತವ ನಡೆದೊಯ್ತ. ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಒಳ್ಳೆತ.
ಏ
ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತ. ಬಾಯಿ ಬಬಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಒಳಿತ.
ಜಾತಿಗೆ ಒಂದು ಜಾತಿಗೆ ಒಂದು ಜಾತಿಗೆ ಒಂದು ಮಠಗಳಾಗ್ಯವಪ್ಪ ನೀತಿ ನಿಲ್ಲವಾಯಿತು.
ಹೌದ.
ಧರ್ಮವಂತರೆಲ್ಲ ದಾರಿ ಬಿಟ್ಟ ಮ್ಯಾಲ ಯಾರಿಗೆ ಹೇಳುದುಳಿದು.
ಅರಿಗೆ ಹೇಳುದುಳಿತೋ.
ಏ ಜಾತಿಗೆ ಒಂದು ಮಠಗಳಾಗ್ಯವಪ್ಪ ನೀತಿ ನಿಲ್ಲವಾಯಿತು. ಧರ್ಮವಂತರೆಲ್ಲ ದಾರಿ ಬಿಟ್ಟ ಮ್ಯಾಲ ಯಾರಿಗೆ ಹೇಳುದುಳಿದು.
ಹೇಳುದುಳಿತೋ.
ಏ ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡಿಸ್ಯಾರ ಹಳ್ಳಿ ಹದಗೆಟ್ಟ ಹೋಯಿತು.
ಹೌದಪ್ಪ ಹೌದು.
ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡಿಸ್ಯಾರ ಹಳ್ಳಿ ಹದಗೆಟ್ಟ ಹೋಯಿತು. ಸುಳ್ಳಾರ ಆ ಸುಳ್ಳಾರ ಏ ಸುಳ್ಳಾರ ಸಂತ್ಯಾಗ ಒಳ್ಳೇದು ಮಾರುದಿಲ್ಲ ಗೊಳ್ಳ ಹೇಳೋರ್ದೆ ನಡೀತು.
ನಡೀತೋ
ಕೇಳಿ ಕೇಳಿ ಒಳ್ಳೆಯವ್ರಿಗೂ ಹುಚ್ಚ ಹಿಡಿತು.
ಹುಚ್ಚ ಹಿಡಿತೋ
ಧರ್ಮ ಕರ್ಮದ ಧರ್ಮ ಕರ್ಮದ ಧರ್ಮ ಕರ್ಮದ ಅರಿವನ್ನು ಮರೆತು ಮಾಡಬ್ಯಾಡೋಣ.
ಮಾಡಬ್ಯಾಡ ನಕರ.
ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲ ಚಕ್ರ.
ಏ ಧರ್ಮ ಕರ್ಮದ ಅರುವನ್ನು ಮರೆತು ಮಾಡಬ್ಯಾಡೋಣ.
ಮಾಡಬ್ಯಾಡೋ ನಕರ.
ಮುಂದೆ ಸಮಯ ಸಿಗದಂದು ತಿಳಿಯ ಉರುಳುತ್ತಿದೆ ಕಾಲ ಚಕ್ರ.
ಏ
ಧರ್ಮ ಕರ್ಮದ ಅರುವನ್ನು ಮರೆತು ಮಾಡಬ್ಯಾಡು ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯ ಹೊರಳುತ್ತದೆ ಕಾಲ ಚಕ್ರ.
ಜಾತಿಗೆ ಒಂದೇ ಜಾತಿಗೆ ಒಂದು ಮಠಗಳಾಗ್ಯವಪ್ಪ ನೀತಿ ನಿಲ್ಲವೈತು.
ಹೌದು ಹೌದು
ಧರ್ಮವಂತರೆಲ್ಲ ದಾರಿ ಬಿಟ್ಟ ಮ್ಯಾಲ ಯಾರಿಗೆ ಹೇಳುದುಳಿತು?
ಉಳಿತೋ ಆ ಆ
ಹೌದು.
ಏ ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡ್ಸ್ಯಾರ ಹಳ್ಳಿ ಹದಗೆಟ್ಟ ಹೋಯ್ತು. ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡ್ಸ್ಯಾರ ಹಳ್ಳಿ ಹದಗೆಟ್ಟ ಹೋಯ್ತು. ಸುಳ್ಳಾರ ಸಂತ್ಯಾಗ ಒಳ್ಳೆದು ಮಾರುದಿಲ್ಲ ಗೊಳ್ಳ ಹೇಳೋರ್ದೆ ನಡೀತು.
ನಡೀತೋ
ಕೇಳಿ ಕೇಳಿ ಒಳ್ಳೆಯವ್ರಿಗೂ ಹುಚ್ಚ.
ಹುಚ್ಚ ಹಿಡಿತೋ
ಸತ್ಯ ಶರಣರು ಸತ್ಯ ಶರಣರು ಸತ್ಯ ಶರಣರು ಆಡಿದ ಮಾತ ಸತ್ಯವೇ.
ಇದ ಮಾತ ಸತ್ಯವೇ ನಡೆದೈತೋ.
ಬಾಯಿ ಬಬಲದಿ ನುಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಉಳಿತು.
ಏ ಸತ್ತ ಶರಣರು ಆಡಿದ ಮಾತ ಸತ್ತವ ನಡೆದೋಯ್ತ.
ಏ ಆ
ಬಾಯ ಬಬಲದೆ ನುಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಒಳ್ಳೆತ. ಸತ್ತ ಶರಣರು ಆಡಿದ ಮಾತ ಸತ್ತವ ನಡೆದೋಯ್ತ. ಬಾಯ ಬಬಲದೆ ನುಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಒಳ್ಳೆತ.
ಕೊರೋನಾ ಬಂದಾಗ ಏನು ಬಂದಾಗ?
ಏನ್ ಬಂದಾಗ್ಯವ?
ಕೊರೋನಾ ಬಂದಾಗ ಎಲ್ಲ ಗುಡಿ ಗುಂಡಾರ್ಕ ಕೀಲಿ ಬಿತ್ತು.
ಹೌದು.
ಎಂಟತ್ತ ಕಟ್ಟಿದವನ ಮನೆಯಾಗ ಈಗ ಒಂದು ಇಲ್ರಿ ಅತ್ತು.
ಒಂದು ಇಲ್ರಿ ಅತ್ತೋ
ಏ ಕೊರೋನಾ ಬಂದಾಗ ಕೊರೋನಾ ಬಂದಾಗ ಎಲ್ಲ ಗುಡಿ ಗುಂಡಾರ್ಕ ಕೀಲಿ ಬಿತ್ತು.
ಬಿತ್ತ
ಎಂಟತ್ತ ಕಟ್ಟಿದವನ ಮನೆಯಾಗ ಈಗ ಒಂದು ಇಲ್ರಿ ಅತ್ತು.
ಇಲ್ರಿ ಅತ್ತೋ.
ಏ ಚರಗ ಹೊಡೆದು ಕಣ ಕಡದು ರಾಶಿ ಮಾಡೋದು ಹೋಗ್ಯಾವ್ರೆ ನಿತ್ತು.
ಹೌದು ಹೌದು.
ಚರಗ ಹೊಡೆದು ಕಣ ಕಡದು ರಾಶಿ ಮಾಡೋದು ಹೋಗ್ಯಾವ್ರೆ ನಿತ್ತು. ಕುಟ್ಟೆ ಬೇಸಿ ರೊಟ್ಟಿ ಮುಟ್ಟಗಿ ಮಾಡುವ ಜನ ಹೋಗ್ಯಾರ ಸತ್ತು.
ಸತ್ತು
ಒಳ್ಳೆಯವ್ರಿಗೆ ಇಲ್ಲಪ್ಪ ಕಿಮ್ಮತ್.
ಕಿಮ್ಮತ್ತೋ
ಸತ್ಯ ಆ ಸತ್ಯ ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ
ಆಹಾ.
ಸತ್ಯವೇ ನಡೆದೈತೋ.
ನಡೆದು. ಬಾಯಿ ಬಬಲದಿ ನುಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಉಳಿತು.
ಏ ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೋಯ್ತ.
ಏ
ಬಾಯ ಬಬಲದೆ ನುಡಿ ಕೊಡ ಕಲ್ಲ ಕಡಿ ಜಾತ್ರೆ ಒಳ್ಳೆತ. ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೋಯ್ತ. ಬಾಯ ಬಬಲದೆ ನುಡಿ ಕೊಡ ಕಲ್ಲ ಕಡಿ ಜಾತ್ರೆ ಒಳ್ಳೆತ.
ಕೊರೋನಾ ಬಂದಾಗ ಎಲ್ಲ ಗುಡಿ ಗುಂಡಾರ್ಕ ಕೀಲಿ
ಹೌದು.
ಬಿತ್ತು
ಬಿತ್ತು. ಎಂಟತ್ತ ಕಟ್ಟಿದ ನಮ್ಮ ಮನೆಯಾಗ ಈಗ ಒಂದು ಇಲ್ರಿ.
ಒಂದು ಇಲ್ರಿ ಅತ್ತೋ.
ಏ ಚರಗ ಹೊಡೆದು ಕಣ ಕಡದು ರಾಶಿ ಮಾಡೋದು ಹೋಗ್ಯಾರ ನಿತ್ತು.
ಹಾ
ಚರಗ ಹೊಡೆದು ಕಣ ಕಡದು ರಾಶಿ ಮಾಡೋದು ಹೋಗ್ಯಾರ ನಿತ್ತು. ಕೊಟ್ಟೆ ಬೇಸಿ ರೊಟ್ಟಿ ಮುಟ್ಟಗೆ ಮಾಡುವ ಜನ ಹೋಗ್ಯಾರ ಸತ್ತು.
ಹಾ ಹಾ ಕಿಮ್ಮತ್ತ
ಒಳ್ಳೆಯವರಿಗೆ ಇಲ್ಲಪ್ಪ ಕೆಮ್ಮ. ಸತ್ಯ ಶರಣರು ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು. ಬಾಯಿ ಬಬಲದೆ ನುಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಉಳಿತು.
ಏ ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೋಯ್ತ.
ಸತ್ಯವೇ ನಡೆದೊಯ್ತು.
ಬಾಯ ಬಬಲದೆ ನುಡಿ ಕಡೆ ಕಲ್ಲ ಕಡಿ ಜಾತ್ರೆ ಒಳ್ಳೆತ.
ಏ
ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೋಯ್ತ. ಬಾಯ ಬಬಲದೆ ನುಡಿ ಕೊಡ ಕಲ್ಲ ಕಡಿ ಜಾತ್ರೆ ಒಳ್ಳೆತ.
ಹಂತಿ ಹೋಳಿ ಉಣಿ ಹಂತಿ ಹೋಳಿ ಉಣಿ ಸೋಬಾನ ಪದಗಳು ಜನರಿಗೆ ಹೋದವ ಮರುತು.
ಹೌದು ಹೌದು.
ಒಡಪ ಹಾಕಿ ಗಂಡನ ಹೆಸರ ಹೇಳುದು ಮರಿ ಆದಂಗೈದು.
ಆಯ್ತು. ಆ
ಏ ಹಾತಿ ಹೋಳಿ ಉಣಿ ಸೋಬಾನ ಪದಗಳು ಜನರಿಗೆ ಹೋದವು ಮರುತು.
ಹೌದೌದು
ಒಡಪ ಹಾಕಿ ಗಂಡನ ಹೆಸರ ಹೇಳುದು ಮರಿ ಆದಂಗೈತು.
ಆದಂಗಾಯ್ತು.
ಏ ಲಿಂಗ ರುದ್ರಾಕ್ಷಿ ವಿಭೂತಿ ಹತ್ತೋರ್ಗೆ ಎಲ್ಲಪ್ಪ ಕೆಮ್ಮತ್ತ.
ಹಾ ಹಾ
ಲಿಂಗ ರುದ್ರಾಕ್ಷಿ ವಿಭೂತಿ ಹತ್ತೋರ್ಗೆ ಎಲ್ಲಪ್ಪ ಕೆಮ್ಮತ್ತ. ಅಣ್ಣ ತಮ್ಮ ಅನ್ನೋ ಅನುಬಂಧ ಕಡದು ಇಲ್ಯಾರಿಗೆ ನೀಯತ್ತೋ. ಜಗವೆಲ್ಲ ಭಂಡರ ಬಾಜರಾಯ್ತು.
ಆಯ್ತು.
ಸತ್ಯ ಸತ್ಯ ಆ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು.
ಆಹಾ.
ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡೆ ಜಾತ್ರೆ ಒಳಿತು.
ಏ ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೋಯ್ತ.
ಏ
ಬಾಯ ಬಬಲದಿ ನುಡಿ ಕೊಡ ಕಲ ಕಡೆ ಜಾತ್ರೆ ಒಳೆದ. ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೈತ. ಬಾಯ ಬಬಲದಿ ನುಡಿ ಕೊಡ ಕಲ ಕಡಿ ಜಾತ್ರೆ ಒಳೆತ.
ಹಲೋ.
ಹಲೋ
ಹಾ ಹೂ ರಟೈಕೆ ಚಾಲು ಹೋದಲ್ಲ
hello
ಸ್ವಲ್ಪ ಯಾಕ collection.
hello hello hello.
Hello.
ಹಾಲು ಮಾರೋರಕ್ಕಿಂತ ಹಾಲು ಮಾರೋರಕ್ಕಿಂತ ಏನ್ ಮಾರೋರಕ್ಕಿಂತ ಹಾಲು
ಹಾಲು ಮಾರೋ ಹಾಲು ಮಾರೋರ್ಗಿಂತ
ಹಾಲು ಮಾರೋರಕ್ಕಿಂತ ದಾರು ಮಾರುವವರು ಆಗ್ಯಾರ ಶ್ರೀಮಂತ. ಹಳ್ಳಿ ಊರಗ ಒಳ್ಳೆಯದ ಹೋಗಿ ಎತ್ತದೋ ಜಾತಿ ಬಂದು.
ಬಂತು
ಏ ಹಾಲು ಮಾರೋರಕ್ಕಿಂತ ದಾರು ಮಾರುವವರು ಆಗ್ಯಾರ ಶ್ರೀಮಂತ. ಹಳ್ಳಿ ಊರಗ ಒಳ್ಳೆಯದ ಹೋಗಿ ಎತ್ತದೋ ಜಾತಿ ಬಂತು.
ಜಾತಿ ಬಂತು.
ಏ ಇದನ್ನೆಲ್ಲ ಕಂಡು ಹಿರಿಯರಂತಾರ ಎಂತದ ನೋಡೋದು ಬಂತು. ಇದನ್ನೆಲ್ಲ ಕಂಡು ಹಿರಿಯರಂತಾರ ಎಂತದ ನೋಡೋದು ಬಂತು. ಸೊಸೆ ಹೇಳಿದ ಮಾತನ್ನ ಅತ್ತೆ ಮಾವ ಕೇಳೋದು ಬಂತು. ಇರಲೇಕ ಉಗಿತಾರ ಜೀವಂತೋ. ಸತ್ಯ ಶರಣರು ಸತ್ಯ ಶರಣರು ಸತ್ಯ ಶರಣರು ಆಡೇದ ಮಾತ ಸತ್ಯವೇ ನಡೆದೋಯ್ತು.
ಸತ್ಯವೇ ನಡೆದೈತೋ.
ಬಾಯ ಬಬಲದಿ ನುಡಿ ಕೊಡೆ ಕಲ ಕಡೆ ಜಾತ್ರೆ ಒಳಿತು.
ಏ ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೋಯ್ತ. ಬಾಯ ಬಬಲದಿ ನುಡಿ ಕೊಡ ಕಲ ಕಡೆ ಜಾತ್ರೆ ಒಳೆತ.
ಏ ಯಾ ಯಾ ಯಾ
ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೋಯ್ತ. ಬಾಯ ಬಬಲದಿ ನುಡಿ ಕೊಡ ಕಲ ಕಡೆ ಜಾತ್ರೆ ಒಳೆತ.
ಹಾಲು ಮಾರೋರಕ್ಕಿಂತ ಹಾಲು ಮಾರೋರಕ್ಕಿಂತ ಹಾಲು ಮಾರೋರಕ್ಕಿಂತ
ಹೌದು.
ಏನಾಯ್ತ್ರಿ ವಾ?
ಅದಕ್ಕ ತಮ್ಮ
ಹೌದು, ನಮ್ಮ ಕೈ ಭಾಳ ಕಿರಿಕಿರಿ ಮಾಡತ್ತವ.
ನನ್ನ ಕೈಯ ಬಂದ್ರೆ ಗಪ್ಪಕ್ಕದೈತಿ.
ತೇ ಮಾಡೋದು
ಆಗಿನ ಕಾಲದೊಳಗ ತಮ್ಮ ಮುಂದ ಆಗುವಂತ ಸುದ್ದಿ ಹಿಂದೆ ಹೇಳಿ ಹೋದ್ರೆ ಯಾರು?
ಏನಾಗಿತ್ರಿ ವಾ? ಯಾರು ಹೇಳ್ಯಾರುವ ಹಿಂದ?
ಬಬಲಾದೇವರು ಕೊಡೆಕಲ್ದವ್ರು ಏನು ಹೇಳಿದ್ರು?
ಏನ್ ಹೇಳಿದ್ರು ಮುಂದಿನ ಮುಂದಾಗೋ ಸುದ್ದಿ ಹಿಂದಕಿನ ಕಾಲದಾಗ ಏನಂತ ಹೇಳಿದ್ರು?
ಕಲಿಯುಗದೊಳಗ ಹಾಲ ಹೊತ್ತು ಮಾರ್ತೈತಿ, ದಾರು ಮಾತ್ರ ಕೂತಲ್ಲೇ.